ಎಷ್ಟು ಚೆನ್ನಾಗಿ ಕಾಣಿಸ್ತದ ನೋಡಿ. ಬಾಯ್ ಬಾಯ್ ಬೆಳಿ. ಹಾಂ, ಬಾಯ್ ಮನೆ ಕಾಣ್ತಾ ಇದೀವಿ ನೋಡಿ ನಾವಿಬ್ರು. ಬಾಯ್ ಹಚ್ಚು.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಊರಿಂದ ಬಂದಮೇಲೆ ಇದು ಫಸ್ಟ್ ವ್ಲಾಗು. ಸೊ ವ್ಲಾಗ್ ಮಾಡೋದು ಸ್ಟಾಪ್ ಮಾಡಿಬಿಟ್ಟಿದೆ. ಸೊ ಬಂದ ನೆಕ್ಸ್ಟ್ ಡೇನೇ ನಾವು ಊರಿಗೆ ಹೊರಟಿದ್ವಿ. ಯಾವ ಊರಿಗೆ ಅಂತ ಅಂದರೆ ಭದ್ರಾವತಿಗೆ ಹೊರಟಿದ್ದೀವಿ. ನನಗೆ ಕಿವಿ ವಾಲೆ ಬಿಚ್ಚೋದಕ್ಕಂತೂ ಒಂದು ವಾರದಿಂದ ಹಾಗೇ ಇಲ್ಲ. ಸೊ ಹಬ್ಬಕ್ಕೆ ಅಂತ ಇಟ್ಕೊಂಡಿರೋಳು ಡೈಲಿ ಯೂಸ್ ವಾಲೆನೂ ಮರ್ತು ಹೋಗಿದ್ದೆ. ಹಾಗಾಗಿ ಕಿವಿಲಿ ಜುಮ್ಕಿ ಹಾಗೇ ಇದೆ. ನಂತರ ದೇವ್ರ ಪೂಜೆನೆಲ್ಲ ಮಾಡಿಕೊಂಡೆ ಫ್ರೆಶ್ ಅಪ್ ಆಗಿ. ಅದಾದಮೇಲೆ ಎಲ್ಲರೂ ರೆಡಿಯಾಗಿ ಬಂದು ನಿಂತಿದ್ದೀವಿ. ಇನ್ನೇನು ಬಸ್ ಬಂತು, ಹತ್ತಬೇಕು ಅನ್ನೋಕ್ಕೆ ನಮ್ಮಮ್ಮಂಗೆ ಆಧಾರ್ ಕಾರ್ಡ್ ಜ್ಞಾಪನ ಬಂತು. ಸೊ ನಾವೆಲ್ಲ ತಂದಿದ್ವಿ, ನಮ್ಮಮ್ಮ ತಂದಿರಲಿಲ್ಲ. ಸೊ ಇಲ್ಲಿಂದ ಯಶವಂತಪುರ ಅಷ್ಟೇ. ಸೊ ಸುಮ್ಮನೆ ಯಾಕೆ ಅದನ್ನು ಬಸ್ ಚಾರ್ಜ್ ಕೊಡೋದು ಅಂತ ಅಂದ್ಬಿಟ್ಟು ನಮ್ಮಮ್ಮ ಇಲ್ಲ ಎತ್ಕೊ ಬರ್ತೀನಿ ಅಂತ ವಾಪಸ್ ರಿಟರ್ನ್ ಹೊರಟೆ ಹೋದರು. ನಾವೆಷ್ಟು ಹೇಳಿದ್ರು ಕೇಳಲಿಲ್ಲ, ನೀನು ಒಬ್ಳದಲ್ಲ ಬಾರಮ್ಮ ಅಂತ ಅಂದ್ವಿ. ಆದರೂ ತಗೊಬರ್ತೀನಿ ಅಂತ ಹೋದರು. ಮೊದಲೇ ಲೇಟಾಗಿ ರೆಡಿ ಆಗಿದ್ವಾ, ಹಾಗಾಗಿ ಸ್ವಲ್ಪ ಬೇಜಾರು ಮಾಡಿಕೊಂಡು ಪಟ ಪಟ ಅಂತ ಓಡೋದ್ರು ತಗೊಬರೋದಕ್ಕೆ ಅಂತ ಅಂದ್ಬಿಟ್ಟು. ನನ್ನ ಹಸ್ಬೆಂಡ್ಗೆ ನನ್ನ ತಮ್ಮಗೆ ಇಬ್ರಿಗೂ ಹುಷಾರಿರ್ಲಿಲ್ಲ, ಹಾಗಾಗಿ ನಮ್ಮ ಅಜ್ಜಿ ಕೂಡ ಬಂದಿದ್ದರು. ನಾವೆಲ್ಲ ಊರಿಗೆ ಹೋಗ್ತಾ ಇದ್ವಲ್ಲ, ಹಾಗಾಗಿ ನೋಡ್ಕೋತೀನಿ ಅಂತ ಅಂದರು. ಆನಂತರ ನಮ್ಮಮ್ಮ ಆಧಾರ್ ಕಾರ್ಡ್ ತರಕ್ಕೆ ಹೋದಾಗ ಚಿರುನು ಕೂಡ ರೆಡಿ ಮಾಡಿಸ್ಕೊಂಡು ಕರ್ಕೊಬಂದರು. ಅವನೊಬ್ಬನೇ ಎಂತಕ್ಕೆ ಅಂತ ಅಂದ್ಬಿಟ್ಟು ಅವನು ಹಠ ಮಾಡ್ತಿದ್ನಂತೆ, ಹಾಗಾಗಿ ಕರ್ಕೊಬಂದ್ರ. ಸೊ ನಾನು ಅಲ್ಲೆಲ್ಲೂ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಟ್ರೈನಲ್ಲಿ ಎಲ್ಲ ಸೀಟು ಸಿಕ್ಕಿದ ಕಡೆ ಕೂತ್ಕೊಬಿಟ್ವಿ. ನನಗೆ ನಮ್ಮ ಅಪ್ಪಂಗೆಲ್ಲ ಮೇಲ್ಗಡೆ ಸಿಕ್ತು. ಸೊ ಮೇಲ್ಗಡೆ ಹತ್ತು ಕೂತ್ಕೊಂಡಿದ್ವಿ. ನಮ್ಮ ಬೆಳ್ಳಿನೂ ಅವ್ರ ತಾತನ ಜೊತೆ ಹೋಗಿ ಮನಿಕೊಂಡ. ನಮ್ಮ ಅಮ್ಮವರೆಲ್ಲ ಕೆಳಗಡೆನೇ ಕೂತಿದ್ರು. ಬರ್ತಾ ಬರ್ತಾ ಹತ್ತತ್ರ ಬರ್ತಿದ್ದಂಗೆ ಸೀಟ್ ಸಿಕ್ತು. ಆ ನಂತರ ಟ್ರೈನ್ ಇಳಿದು ಹೋಗ್ತಾ ಇದ್ದೀವಿ. ನಮ್ಮ ಬೆಳ್ಳಿಗಂತೂ ನಡೆಯೋದು ಅಂದರೆ ಸಿಕ್ಕಾಪಟ್ಟೆ ಖುಷಿ, ಜೋಶಲ್ಲಿ ನಡ್ಕೊ ಬರ್ತಾ ಇದ್ದ. ಅಂದರೆ ಕೈಯೇ ಹಿಡ್ಕೋತಾ ಇಲ್ಲ ಅವನು, ಅವ್ನ ಪಾಡಿಗೆ ಅವನು ಹೋಗ್ತಾ ಇರಬೇಕು. ನೋಡಿ ನಾವೆಲ್ಲ ಹೋಗ್ತಾ ಇದ್ರೆ ಅವ್ನು ಹೆಂಗೆ ಕೈ ಬಿಟ್ಕೊಂಡು ಬರ್ತಾ ಇದ್ದಾನೆ. ಫೈನಲಿ ಭದ್ರಾವತಿಗೆ ಬಂದ್ವಿ. ಸೊ ನಮ್ಮ ಅತ್ತೆ ಮನೆಗೆ ಅಲ್ಲಿಂದ ಆಟೋದಲ್ಲಿ ಬಂದ್ವಿ ಭದ್ರಾವತಿಯಿಂದ. ಸೊ ಬಂದಾದಮೇಲೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು ಎಲ್ಲರಿಗೂ. ಆಲ್ಮೋಸ್ಟ್ 4 ಜನಕ್ಕೂ ತಲೆನೋವು ಬಂದಿತ್ತು. ತಲೆನೋವೆಲ್ಲ ಬಂದಿತ್ತಾ, ಟೀ ಕಾಯಿಸ್ಕೊಂಡು ಬಿಸಿ ಬಿಸಿ ಊಟ ಮಾಡಿಕೊಂಡು ಕೂತಿದ್ವಿ.
ಎಷ್ಟು ಚೆನ್ನಾಗಿ ಕಾಣಿಸ್ತದ ನೋಡಿ. ಬಾಯ್ ಬಾಯ್ ಬೆಳಿ, ಬಾಯ್ ಬಾಯ್ ಹೋಗ್.
ಇಲ್ಲಿ ಏನೂ ಇರಲಿಲ್ಲ, ತೆಂಗಿನ ಮರ ಎದ್ದು ಬಿಟ್ಟವೆ.
ನೀರೆಲ್ಲ
ನಮ್ಮಮ್ಮ ಚಿಕ್ಕ ಮಗ ಥರ ಆಟ ಆಡ್ತೈತಿ. ಏನೊಂದು ತೋರ್ಸಲ್ಲ, ಇಷ್ಟು ತೋರಿಸ್ತೀನಿ. ಈ ಕಾಲೇಜ್ ಸ್ಟೋರಿ ಹೇಳ್ಬೋದು ಬೇಡ ನಾನು.
ಎಷ್ಟು ವರ್ಷ ಅಂದ್ರೆ 6 ವರ್ಷದ ಹಿಂದೆ, 6-7 ವರ್ಷದ ಹಿಂದೆ.
6 ವರ್ಷದಿಂದ ಎಲ್ಲ 20 ವರ್ಷದ.
ಹಲೋ, ಉಂಗ್ರ ಕಳ್ದೋಗಿದ್ದು ಹೇಳ್ತಾ ಇರೋದು.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ಹೇಳು. ಹಂಗಂದ್ರೆ ಹಾಯ್ ಫ್ರೆಂಡ್ಸ್.
ಆವಾಗಲೇ ನೋಡಿದ ಕಾವಲಲ್ಲಿ ಏನಾಗಿತ್ತು 6 ವರ್ಷದ ಹಿಂದೆ ಅಂತಂದರೆ ಒಂದು ಗೋಲ್ಡ್ ರಿಂಗ್ನ ಕಳ್ಕೊಂಡಿದ್ರು. ಸೊ ಹಾಗಾಗಿ ನಮ್ಮ ಅಕ್ಕಂದು, ಅಂದರೆ ನಮ್ಮ ಚಿನ್ನದು ಸಣ್ಣದು, ಅದೇ ಮಕ್ಕಳ ರಿಂಗ್ ಇರುತ್ತಲ್ಲ, ಅದನ್ನ ಧನುಗೆ ಹಾಕಿಸ್ಕೊಂಡು ಹೋಗಿದ್ವಿ. ಸೊ ನೀರಲ್ಲಿ ಆಟ ಆಡಿಸ್ತಾ ಇರಬೇಕಾದ್ರೆ ಕಳೆದೋಗಿತ್ತು. ಒಂದು ಮದುವೆಗೆ ಬಂದ್ವಿ, ನಮ್ಮ ಅಕ್ಕನೇ ಆಗಬೇಕು ಅವರು ಕೂಡ. ಆ ಮದುವೆಗೆ ಬಂದಾಗ ಇಲ್ಲಿ ಬಂದು ಚಾನಲಲ್ಲಿ ಆಟ ಆಡಬೇಕಾದ್ರೆ ರಿಂಗ್ನ ಕಳ್ಕೊಂಡಿದ್ವಿ. ಆ ಮೆಮೊರಿನ ಹೇಳೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಶೂಟ್ ಮಾಡ್ಕೋತಾ ಇದ್ದೆ. ಇವರೆಲ್ಲ ಈ ಥರ ಮಾತಾಡ್ತಿದ್ರು. ಅದಾದಮೇಲೆ ನಮ್ಮ ಅಕ್ಕ ನಮ್ಮ ಅತ್ತೆ ಮನೆ ಪಕ್ಕದಲ್ಲಿ ನೋಡಿ ಬೀನ್ಸ್ ಹಾಕಿದ್ದಾರೆ. ಸೊ ಬೀನ್ಸು 1-2 ಬಳ್ಳಿ ಬಂದಿದೆ ಅಷ್ಟೇ. ಸೊ ಒಂದು 4-5 ಬೀನ್ಸ್ ಇತ್ತು. ಅದಾದಮೇಲೆ ಬೆಂಡೆಕಾಯಿ ಹಾಕಿದ್ರು. ನಂಗೆ ಬೆಂಡೆಕಾಯಿ ಈ ಥರ ಹಿಂಗೆ ಉಲ್ಟಾ ಬೆಳೆಯುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಬೆಂಡೆಕಾಯಿ, ಅದಾದಮೇಲೆ ಇದೇನು ಬಾಳೆ ಗಿಡ ಅನಿಸುತ್ತೆ, ಇನ್ನು ಪುಟಾಣಿದು, ಇದು ಬದನೆಕಾಯಿ, ಅಲ್ಲೊಂದು ಗಿಡ ಬದನೆಕಾಯಿ ಗಿಡ ಇದೆ, ಬ್ರಿಂಜಾಲ್. ಆನಂತರ ಬಾಳೆಕಾಯಿನೂ ಕೂಡ ಹಾಕಿದ್ದಾರೆ ನೋಡಿ, ಪಚ್ಚಬಾಳೆಹಣ್ಣು ಗಿಡ ಅನಿಸುತ್ತೆ ಅದು. ಆಮೇಲೆ ಒಂದು ನಾಲ್ಕೈದು ಥರ ಹೂವು ಅಂತೂ ಇತ್ತು. ಈ ಕಡೆ ಶಾಮಂತಿಗೆ ಗಿಡ ಇತ್ತು, ಒಂದೇ ಒಂದು ಗಿಡ ಅಷ್ಟೇ. ಕಾಕಡ ಹೂವು ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಸಾಮಂತಿಗೆ ಗಿಡ ಇದು, 2 ಗಿಡ ಇದೆ ಪುಟಾಣಿದು. ಇದು ಹಸಿಮೆಣ್ಸಿನ್ಕಾಯಿ, ಹಾಗೆ ಕಾಕಡ ಕನಕಾಂಬ್ರ ಇವೆರಡು ಕೂಡ ಇತ್ತು. ನಮ್ಮತ್ತೆ ಹೂವನ ಅದನ್ನ ಕಟ್ಟಿ ಮಾರ್ತಾರೆ. ಸೊ ಇದು ಮುಂದೆಗಡೆ ಇನ್ನೊಂದು ದೊಡ್ಡ ಗಿಡ ಇದೆ. ಇದು ನಮ್ಮ ಅತ್ತೆ ಮನೆ, ಪುಟಾಣಿ ಮನೆ. ಈ ಮನೆ ಕಟ್ಟಿದ್ದು ನಮ್ಮಪ್ಪ. ಸೊ ನಮ್ಮಪ್ಪನೇ ಆವಾಗ ಎಲ್ಲರೂ ಸೇರಿಕೊಂಡು ಕಟ್ಟಿದಂಥ ಮನೆ. ಅದಾದಮೇಲೆ ಸೊ ಈಚೆ ಎಲ್ಲ ಓಡಾಡ್ಕೊ ಬಂದ್ವಾ, ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಿತ್ತು. ಸಾರಿ ನನ್ನ ಮಗನ ಡಿಸ್ಟರ್ಬೆನ್ಸ್. ಊಟ ಎಲ್ಲ ಮುಗಿಸಿದ್ವಿ. ನಮ್ಮ ಅತ್ತೆ ಬಿಸಿ ಬಿಸಿ ಊಟ ಮಾಡಿದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಆನಂತರ ಮನೆ ಕೊಡೋಣ ಅಂತ ರೆಡಿ ಆಗ್ತಿದ್ವಿ. ನಮ್ಮ ಅಕ್ಕ ನಮ್ಮಮ್ಮ ಸೀರೆ ತಂದಿತ್ತು, ನಮ್ಮ ಅತ್ತೆಗೊಂದು. ಮತ್ತು ನಾವು ಬಂದಿದ್ದೀವಲ್ಲ, ಏನು ಫಂಕ್ಷನಿಗೆ ಬಂದಿದ್ದೀವಿ ಅಂತ ಹೇಳೋದೇ ಮರ್ತ್ಬಿಟ್ಟೆ. ಸೊ ನಾವು ಬಂದಿರೋದು ನಾಮಕರಣ, ನಮ್ಮ ಅಕ್ಕ ಆಗಬೇಕು. ಸೊ ಅವ್ರಿಗೊಂದು ಸೀರೆ ಮತ್ತು ನಮ್ಮ ಅತ್ತೆಗೊಂದು ಸೀರೆ ತಗೊಬಂದಿದ್ವಿ. ಸೊ ಇಬ್ಬರಲ್ಲಿ ಯಾರು ಅದೇ ಅಕ್ಕ ಒಂದು ಹಿಡ್ಕೊಳ್ಳುತ್ತೆ, ಅದಾದಮೇಲೆ ಒಂದು ನೀನು ಇಟ್ಕೊ ಅಂತ ಅಂದ್ಬಿಟ್ಟು ಕೊಟ್ವಿ. ಆ ನಂತರ ಅತ್ತೆ ಗಣೇಶನ ಪೂಜೆ ಮಾಡಿಸೋದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ನೀವು ಬರ್ತಾಯಿದ್ದೀರಲ್ಲ, ನಾನು ಇವತ್ತೇ ಪೂಜೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಬಟ ಪಟ ಅಂತ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ವಿ ಎಲ್ಲರೂ. ನೀನು ಅಲ್ಲಿಂದನೇ ಫ್ರೆಶ್ ಅಪ್ ಆಗಿ ಬಂದಿದ್ವಲ್ಲ, ಸೊ ಕೈ ಕಾಲು ಮುಖ ತೊಳ್ಕೊಂಡು ಹಣೆಗಿಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಸೊ ನಮ್ಮ ಅತ್ತೆ ನೋಡಿ ಇನ್ನೂ ಅದೇ ಟಿವಿನ ಯೂಸ್ ಮಾಡ್ತಾಯಿದ್ದಾರೆ ನಮ್ಮ ಮನೇಲಿ. ನಮ್ಮ ಮನೇಲೂ ಕೂಡ ಚೆನ್ನಾಗಿ ಓಡ್ತಾಯಿತ್ತು, ಬಟ್ ನಾವು ತಗೊಂಡ್ವಿ. ನಮ್ಮ ಅತ್ತೆ ಇನ್ನೂ ಓಡಿಸ್ತಾ ಇದ್ದಾರೆ, ಚೆನ್ನಾಗಿದೆ ಟಿವಿ. ಅದಾದಮೇಲೆ ನೋಡ್ತಾ ಇರ್ಬೋದು ಹೀಗಿದೆ ನಮ್ಮ ಅತ್ತೆ ಮನೆ. ಸೊ ಫುಲ್ ಮೇಲೆ ನಿಂತ್ಬಿಟ್ಟಿದೆ.
ಹಾಸಿಗೆ ಮೇಲೆ. ಇಲ್ಲಿ ತಲೆ ಹತ್ರನೇ ಇತ್ತು, ಕೈ ಎತ್ತಿದ್ರೆ ಫ್ಯಾನ್ ರಪ್ಪ ಅಂತ ಹೊಡೆಯುತ್ತೆ, ಅಲ್ಲೇ ಇತ್ತು. ಸೊ ತೋರಿಸ್ತಾ ಇದೆ. ನಮ್ಮ ಅತ್ತೆ ಕೂಡ ಬನ್ನಿರಿ ಬನ್ನಿರಿ ಅಂತ ಕರೀತಾ ಇತ್ತು, ಟೈಮ್ ಆಗೋಗುತ್ತೆ ಬನ್ನಿರಿ ಅಂತ. ಸೊ ಅಲ್ಲಿ ಜನತಾ ಸೈಟಲ್ಲಿ ಕೂತ್ಕೊಂಡು ಹೋಗ್ತಾರೆ ಎಲ್ಲ ಭಕ್ತಾದಿಗಳು ಬರಬೇಕು ಪೂಜೆಗೆ ಅಂತ ಅಂದ್ಬಿಟ್ಟು. ಹುಡುಗರೇ ಎಲ್ಲ ಹುಡುಗರು ಬಂದ್ಬಿಟ್ಟು ಕೂತ್ಕೊಂಡು ಹೋಗ್ತಾರೆ. ನಂತರ ನಾವು ಹೋಗಿ ಪೂಜೆನೆಲ್ಲ ಮಾಡಿಸ್ಕೊಂಡು ಪ್ರಸಾದನ ತಿಂದ್ಕೊಂಡು ಆ ನಂತರ ಅಲ್ಲಿಂದ ಬಂದ್ವಿ.
ಛತ್ ಕಚ್ಚು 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 ಚ ಚ ಚ ಚ ಚ ಅಚ್ಚ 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 ಅಚ್ಚ.
ಏಯ್ ಸುಮ್ಮನಿರಂಟಿ, ಎತ್ಕೊಳ್ಳಿ ಮೇಕೆ. ಏ ಬಾ ಚಂದು, ಚಪ್ಪಲಿ ಏನ್ ಬೇಡವಾ.
ನೆಕ್ಸ್ಟು ಆಂಟಿ ಮನೇಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಆಂಟಿ ಮನೆ ಮುದ್ದೆ ಉಪ್ಸಾರು ಮಾಡಿದರು, ನಮ್ಮ ಅಕ್ಕ ನಮ್ಮ ಅತ್ತೆ ಕೂಡ ಮಾಡಿದರು. ನಮ್ಮ ಅತ್ತೆ ಬೆಳಗ್ಗೆ ಮಾಡಿದ್ರಲ್ಲ, ಸೊ ಅದೇ ಸಾಂಬಾರನ್ನ ಇಲ್ಲಿಗೆ ತೊಗೊಬಂದು ಇಬ್ಬರು ಅದ್ರೊಬ್ಬದ್ರ ಮನೇಲೇ ಇರೋದು. ಹಾಗಾಗಿ ಫಸ್ಟು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ ನಂತರ ಮೆಹಂದಿ ಬಿಡೋ ಕಾರ್ಯಕ್ರಮ.
ಇಲ್ಲಿ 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 ಸ್ವಲ್ಪ ಈ ಮಾಡ್ಕೊಂಡು ಎಲ್ಲೋ ಮಾಡ್ಬೇಕಿತ್ತು.
ಹಾಂ, ಇಲ್ಲಿ
ಇಲ್ಲಿ
ಎಲ್ಲ ಬೆಳಿ ತೋರ್ಸ.
ಲೋಟಸ್ ನೋಡಿಲ್ಲ ಹೆಂಗ್ ಮಾಡ್ಕೊಂಡು
ಅಯ್ಯಯ್ಯ, ನಿಮ್ಮ ದೊಡ್ಡಮ್ಮವ್ರ ಮನೆ ಲೋಟಸ್ ಅದು ಈಗ.
ಹೊಸ ನಿಮ್ಮ ಅವನ್ ತಲೆ
ಬೆಳಿ ವ್ಯಾನು.
ಅಚ್ಚೂ ಬಂದ್ಬಿಡ್ತಾನೆ ಬಂದ್ಬಿಡ್ತಾನೆ ಬಂದ್ಬಿಡ್ತಾನೆ. ನಂತರ ಬೆಳಿಗ್ಗೆ ಎದ್ದು ಫ್ರೆಶಪ್ ಆಗಿ ರೆಡಿಯಾಗಿದ್ದೀವಿ. ಸೊ ನಮ್ಮಮ್ಮ ಈಗ ನಮ್ಮ ಬೆಳಿಗ್ಗೆ ಚಪ್ಪಲಿ ಹಾಕ್ತಾಯಿದ್ದಾರೆ. ಸೊ ನಮ್ಮಮ್ಮರಿದ್ದಾಗ ಈ ಥರ ನಮ್ಮ ಮಕ್ಕಳನ್ನೆಲ್ಲ ಅವರ ಜೊತೆ ಬಿಟ್ಬಿಡೋದು. ಸೊ ಅದಾದಮೇಲೆ ನಾನು ಕೂಡ ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಯಾರು?
ಬೇಡ ನಂಗೆ ಸಾಕು.
ನಮ್ಮ ಆಂಟಿ ಹೂವನ್ನ ಕಿತ್ಕೊಂಡು ಮುಡ್ಸೋದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಚೆನ್ನಾಗತ್ತೆ, ಲೈಟ್ ಡಾರ್ಕ್ ಮಿಕ್ಸ್ ಚೆನ್ನಾಗೈತೆ ಕಣಕ. ಈಸ್ಕೊಳಕ್ಕೆ ತರ ಮೊಗ್ಗಂಗಿರೋದ.
ರೋಡಲ್ಲೂ ಹೇಳ್ಕೊಂಬ ಮನೆಯಾಗ.
ಅಜ್ಜಿಗೆ ಏಟ್ ಏಟ್ ಮಾಡಿ, ಏಟ್ ಮಾಡಿ, ಅಜ್ಜಿಗೆ ಏಟ್ ಮಾಡು, ಏಟ್ ಏಟ್ ಅನ್ನೋ ಅಜ್ಜಿಗೆ ಏಟ್ ಏಟ್. ಬೋರಿ. ಸಾಕು. ಹೆಂಗಳ್ತಿದ್ಯಾ ನೋಡಲ್ಲಿ ಅಪ್ಪ.
ರೆಡಿಯಾಗಿ ಬರ್ತಾ ಇದ್ವಲ್ಲ ಅಂತ ಅಂದ್ಬಿಟ್ಟು ನಮ್ಮ ಆಂಟಿ ಕೈಗೆ ಮೊಬೈಲ್ ಕೊಟ್ಟು ಹಾಗೆ ಒಂದು ಪುಟಾಣಿ ರೀಲ್ಸ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂತು. ಸೊ ಹಾಗಾಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಯಾರು ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ. ಲಿಂಕ್ ಬಯೋದಲ್ಲಿ ಹಾಕಿರ್ತೀನಿ, ಸಾರಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಫಾಲೋ ಮಾಡಿ, ಹಾಗೆ ವೀಡಿಯೋಸ್ನ ಲೈಕ್ ಮಾಡಿ ಅಂತ ಕೇಳ್ಕೊತಾ. ನಂತರ ಇದು ನಮ್ಮ ಅಕ್ಕ ಭಾವ, ಅದಾದಮೇಲೆ ಇವರು ನಮ್ಮ ಅಕ್ಕ ಇಬ್ಬರು ಅಕ್ಕಂದಿರು, ನನಗೆ ಇಬ್ಬರು ಅಕ್ಕದಿರಾಗಬೇಕು ಇವರಿಬ್ಬರು.
ಇವರು ಈ ಕಡೆ ಆವಾಗಲೇ ಅಕ್ಕ ಬಾವ ಇಬ್ಬರು ನಿಂತರು, ಅವ್ರ ಮಗನ ನಾಮಕರಣಕ್ಕೇನೆ ಬಂದಿರೋದು. ಸೊ ಮೇಲ್ಗಡೆ ಬಂದ್ವಿ, ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಫುಲ್ ಕಂಪ್ಲೀಟಾಗಿ, ಸಾರಿ ನನ್ನ ಮಗನ ಗೊರಕೆ ಸೌಂಡು. ಆನಂತರ ಇಲ್ಲಿ ಫುಲ್ ಸ್ಟೇಜ್ನ ಡೆಕೋರೇಟ್ ಮಾಡಿದರು. ನಂತರ ನಾವು ನಾಷ್ಟ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ದೀವಿ. ನಾಷ್ಟ ಬಂದು ಉಪ್ಪಿಟ್ಟು, ನನಗಿಷ್ಟ ಇಲ್ದಿರೋ ನಾಷ್ಟ ಆಗಿಬಿಟ್ಟಿತ್ತು. ಅದಾದಮೇಲೆ ಗೀ ರೈಸ್ ಕೂಡ ಮಾಡಿದರು. ಸೊ ಸದ್ಯಕ್ಕೆ ಉಪ್ಪಿಟ್ಟನ್ನ ತೆಗ್ದು ನಮ್ಮ ಅಮ್ಮಂಗೆ ಹಾಕ್ಬಿಟ್ಟು ಆನಂತರ ಗೀ ರೈಸ್ನ ಹಾಕಿಸ್ಕೊಂಡು ಊಟ ಮಾಡಿದ್ವಿ. ಭದ್ರಾವತಿಲೂ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಗೊತ್ತಾ? ಸೊ ಅದು ಯಾರು ಅಂತ ಅಂದರೆ ನಮ್ಮ ಅಕ್ಕದಿರು. ಮತ್ತು ತುಂಬ ಜನ ನೋಡ್ತಾರಂತೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಗೊತ್ತಿರೋರು. ಸೊ ಹಾಗಾಗಿ ತುಂಬಾ ಖುಷಿ ಆಯಿತು. ಆನಂತರ ಇನ್ನೇನು ಅದು ಅದೇ ತೊಟ್ಲ ಅಡಿಯಿಂದ ಕೊಡೋದು, ಮೇಲಿಂದ ಕೊಡೋದು ಮಾಡ್ತಾರಲ್ಲ, ಸೊ ಅವ್ರು ಮಾಡ್ತಾಯಿದ್ರು. ಅತ್ತೆ ಆಗಬೇಕು ಅಂತ ಅನ್ಕೋತೀನಿ, ಕ್ಲೀನಾಗಿ ಗೊತ್ತಿಲ್ಲ ನನಗೆ. ಸೊ ಅವರೆಲ್ಲ ಮಾಡ್ತಾಯಿದ್ರ. ಸೊ ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಯಾಕೋ ಸೈಡಿಂದ ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಫ್ರಂಟಿಂದ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಹೋಗಿ ನಿಂತ್ಕೊಂಡೆ. ಅಕ್ಕ ಕೂಡ ಡೈಲಿ ನೋಡ್ತಾ ಇರ್ತೀನಿ ಪಾಪ ಮನಗಿದಾಗೆಲ್ಲ ಅಂತ ಅಂತಾಯಿದ್ರು. ತುಂಬಾ ಖುಷಿ ಆಯಿತು ಪ್ರತಿಯೊಂದು ವಿಡಿಯೋನು. ಅವರು ಒಂದು ಹೇಳಿದ್ದು ಅಂದರೆ, ನಾನು ಒಂದು ಒಡವೆ ಕಳೆದೋಗಿದ್ದು ವೀಡಿಯೋ ಹಾಕಿದ್ದೆ. ಸೊ ಅದು ಅವ್ರು ತುಂಬಾ ಕ್ಯೂರಿಯಾಸಿಟಿಯಾಗಿ ನೋಡಿದ್ರಂತೆ. ಅಂದರೆ ನಾನು ಫುಲ್ ಎಲ್ಲ ಉದ್ದಕ್ಕೆ ಎಳೆದು ಬಿಟ್ಟಿದ್ದೀನಿ. ಫೈನಲ್ ರಿಸಲ್ಟ್ ಏನಿತ್ತು ಅಂದರೆ ಲಾಸ್ಟಲ್ಲಿ ಹೇಳಿದ್ನಲ್ಲ, ಹಾಗಾಗಿ ಫಸ್ಟ್ ಲಾಸ್ಟಲ್ಲಿ ಹೋಗಿ ಒಡವೆ ಸಿಗ್ತಾ ಅಂತ ಕೇಳ್ಕೊಬಂದು, ಅಂದರೆ ನೋಡ್ಕೊಂಬಂದು ನಂತರ ಫುಲ್ ವೀಡಿಯೋ ನೋಡಿದೆ ಅಂತ ಹೇಳ್ತಾಯಿದ್ರು. ಸೊ ಖುಷಿ ಆಯಿತು. ವೀಡಿಯೋಸ್ನ ನೋಡಿ ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ನಂತರ ಇನ್ನೇನಿಲ್ಲ, ಫಂಕ್ಷನ್ ಹಾಗೆ ನಡೀತಾ ಇದೆ, ನೋಡ್ತಾಯಿರಿ.
ಹಿತಾರ್ ಕ್ಲೀನಾಗಿ ಕೇಳಿಸ್ಲಿಲ್ಲ ನೀನು ಹೇಳ್ದಾಗ.
ನೇಮ್ ರಿವೀಲ್ ಆಯಿತು, ಹಿತಾರ್ಥ್ ಅಂತ ಹೆಸರು. ನಮ್ಮ ಅಕ್ಕ ಏನು ಮಾಡಿದ್ರು, ನೆನ್ನೆ ದಿನ ಮೆಹಂದಿ ಬಿಡಿಸ್ತಾ ಇದ್ರಲ್ಲ ನನಗೆ, ಆವಾಗಲೇ ಅವ್ರ ಕೈಲಿ ಇನ್ಸಿಲ್ನ ಹಾಕ್ಕೊಂಡಿದ್ರು. ಆವಾಗ ಮಾತಾಡ್ತಾ ಮಾತಾಡ್ತಾ ಇನ್ಸಿಲ್ ಹೆಸರು ಹೇಳಿದ ತಕ್ಷಣ, ಸೊ ಇನ್ಸಿಲ್ನ ನಾನು ಹೇಳಿದೆ, ಅವರು ಹೆಸರು ಹೇಳ್ಬಿಟ್ರು. ಸೊ ನಾವು ಕ್ಲೀನಾಗಿ ಅಬ್ಸರ್ವ್ ಮಾಡಿ ಕೇಳಿಸ್ಕೊಳ್ಳಿಲ್ಲ, ಹಾಗಾಗಿ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಡೇನೇ ನೋಡು ಅಂತ ಅಂದರು. ಸೊ ಈಗ ಗೊತ್ತಾಯಿತು ಹೆಸರು ಏನಂತ, ಹಿತಾರ್ಥ್ ಅಂತ. ಅದಾದಮೇಲೆ ನಮ್ಮ ಅತ್ತೆ ನಮ್ಮನ್ನ ಕರ್ಕೊಂಡು ಬಂದಿದ್ದರು ಬಳೆ ತೊಡ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಅವರು ನಾವು ಭದ್ರಾವತಿಗೆ ಹೋದಾಗೆಲ್ಲ ಸಲ ಸಲಿನೂ ನಮ್ಮಮ್ಮ ನಾವು ಎಲ್ಲ ಹೋಗ್ತೀವಲ್ಲ, ಆವಾಗ ಕರ್ಕೊಂಡೋಗಿ ತೊಡಿಸ್ತಾರೆ. ಈ ಸಲ ಅವ್ರ ಸೊಸೆ ಬಂದಿದ್ರು, ನಮ್ಮಮ್ಮ ನಮ್ಮ ಆಂಟಿ ಬೇಡ ಅಂತ ಅಂದರು. ಹಾಗಾಗಿ ನಾವು ಬಂದು ಬಳೆನ ತಗೊಂಡ್ವಿ.
ಸ್ಟಾರ್, ಇನ್ನೊಂದು star, double star. Monisha hi ಮಾಡು. ಹಾಯ್.
ಹಾಯ್ ಮಾಡ್ತೀಯಾ? ಚಂದ ಓಡೋಗ್ ನಿಂಚೋಗು ಅಜ್ಜಿ ಹತ್ರ. ಅಲ್ಲೇ ನಿಂಚೋ, ಸ್ಮೈಲ್ ಮಾಡು. ಅಚ್ಚು ಅಚ್ಚು ಇಲ್ಲಿ. ಬೆಳ್ಳಿ.
ಈಗ ತೋರಿಸ್ತಾ ಇದ್ದೀನಲ್ಲ, ಈ ಮನೆ ಬಂದು ನಾವಿದ್ದಿದ್ದು ಭದ್ರಾವತಿಯಲ್ಲಿದ್ದಾಗ. ನಾವು ಇದೇ ಮನೇಲಿದ್ವಿ. ಈಗ ಫುಲ್ ಅದು ಒಂಥರ ಗೋಲ್ಡನ್ ಆಗಿಬಿಟ್ಟಿದೆ, ಗೋಲ್ಡನ್ ಆಗಿಬಿಟ್ಟಿದೆ. ಅಂದರೆ ಬೇಕಿರೋದು ಬೇಡದಿರೋದು ಕಾಯಿ ಏನೋ ತುಂಬ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಸೊ ನಾನು ಫುಲ್ಲು ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ. ನಮ್ಮ ಫ್ರೆಂಡ್ ವಿದ್ಯೋರ ಮನೆ ತೋರಿಸ್ಬೇಕು ಅಂತ ಹೋಗ್ತಾಯಿದ್ದೆ. ನಮ್ಮಮ್ಮ ಹೋಗ್ಬೇಡ ಬಾ ಅಂತ ಅಂದರು. ಅಂದರೆ ಫುಲ್ಲು ಉದ್ದಕ್ಕೆ ಒಬ್ಬಳೇ ಹೋಗ್ತಾಯಿದ್ದೆ, ಇನ್ನು ಟೈಮ್ ಆಗಿಬಿಡುತ್ತೆ ಬಸ್ಸಿಗೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಟ್ರೈನ್ಗೆ ಹೋಗೋಕ್ಕೆ ಅಂತ ಕರೆದ್ರು. ಸೊ ನಾನು ನೆಕ್ಸ್ಟ್ ಬಂದ್ವಿ. ಅಲ್ಲಿಂದ ಬತ್ತಾ ಎಲ್ಲ ಬೇಜಾರಲ್ಲಿ ಗಾಡಿನ ಹತ್ತು ಕೂತ್ಕೊಂಡ್ವಿ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ಯಾರಿಗೂ ಇಷ್ಟನೇ ಇರಲಿಲ್ಲ ಹೋಗೋದಕ್ಕೆ. ಎಲ್ಲರಿಗೂ ಬಾಯ್ ಮಾಡಿಕೊಂಡು ಹತ್ತಿ ಕೂತ್ಕೊಂಡ್ವಿ ಕಾರ್ನ. ಹೋಗೋಣ ಅಂತ ಅಂದ್ಬಿಟ್ಟು ಬ್ಯಾಗ್ನೆಲ್ಲ ರೆಡಿ ಮಾಡಿ ಗಾಡಿಗೆ ಇಕ್ಕಿ ಕೂತ್ಕೊಂಡ್ವಿ. ನಮ್ಮ ಅಕ್ಕಂಗೆ ಲಿಟ್ರಲಿ ಇಷ್ಟ ಇಲ್ಲ ಅವಳಿಗೆ ಹೋಗೋದಕ್ಕೆ. ನಮ್ಮಮ್ಮ ಒಂದೇ ಫೋರ್ಸಾಗಿ ಹೋಗಬೇಕು ಅಂತ ಅಂತಿದ್ದಿದ್ದು, ಕೆಲಸಕ್ಕೆಲ್ಲ ರಜೆ ಆಗಿಬಿಟ್ಟಿದೆ ಹೋಗಲೇಬೇಕು ಅಂತ. ಅವರು ಸ್ವಲ್ಪ ಸ್ಟ್ರಾಂಗಾಗಿದ್ದರು ಹೋಗಬೇಕು ಅಂತ. ಬಟ್ ನನಗೂ ತುಂಬ ಇಷ್ಟ ಆಯಿತು ಇರೋದಕ್ಕೆ, ನಮ್ಮ ಅಕ್ಕಂಗೂ ಅಷ್ಟೇ. ನಮ್ಮ ಅತ್ತೆಗಂತೂ ಸಿಕ್ಕಾಪಟ್ಟೆ ಇಷ್ಟ, ಯಾವತ್ತೂ ಅಪರೂಪಕ್ಕೆ ಬರ್ತಾರೆ ಇದ್ಬಿಟ್ಟು ಹೋಗಲಿ ಅನ್ನೋದೇ. ನಂತರ ಈಗ ನೋಡ್ತಾ ಇರ್ಬೋದು ನಾವು ಆಲ್ರೆಡಿ ಇನ್ನೇನು ರೈಲ್ವೆ ಸ್ಟೇಷನ್ ಬಂತು ಅನ್ನೋಂಗೆ ಎಲ್ಲರೂ ಉಲ್ಟಾ ಹೊಡೆದ್ಬಿಟ್ವಿ. ನಾನು, ನಮ್ಮ ಅಕ್ಕ, ನಮ್ಮ ಆಂಟಿ ಎಲ್ಲರೂ. ನಮ್ಮಮ್ಮ ನಾನು ನಂದೇ ತಪ್ಪ ಅನ್ನೋಂಗೆ ಪಾಪ ತಪ್ಪಾಗಾಯ್ತು ನಡೀರಿ ವಾಪಸ್ಸು ಅಂತಂದರು.
ಇಲ್ಲ ಅಂತ ಇಲ್ಲ ಬಿಡ್ತಾ ಇದಾರೆ ಹೋಗ್ಬೋದಂತ ಅಂದ್ರೆ ನನಗೇನೆ.
ಸೊ ಅವ್ರು ಹೇಳಿದ್ದೇ ಚಾನ್ಸು, ಟರ್ನ್ ಮಾಡಿದ್ವಿ. ನಮ್ಮ ಮುಖದಲ್ಲಿ ಖುಷಿ ನೋಡ್ಬೋದು ಹೇಗೆ ಹರಡಿದೆ ಅಂತ.
ಇಲ್ಲ ಅಂತ ಇಲ್ಲ ಬಿಡ್ತಾ ಇದಾರೆ ಹೋಗ್ಬೋದಂತ ಅಂದ್ರೆ ನನಗೇನೆ.
ಈಗ ನೋಡಿ ನಮ್ಮ ಅತ್ತೆ ರಿಯಾಕ್ಷನ್ ಹೇಗಿರುತ್ತೆ ಅಂತ
ಶಶಿ ನೋಡು.
ಇಲ್ಲಿ ಆಲ್ಮೋಸ್ಟ್ ಇದ್ರಲ್ಲಿ ಚಂದ ಸೈಟಲ್ಲಿ ಇರೋರೆಲ್ಲ ಗಂಡ್ಮಕ್ಳು ಅಯ್ಯೋ ಇಟ್ಟಿಗೆ ಅವ್ರು.
ಅಂದ್ಬಿಟ್ಟು.
ನೀವು 4 ನಾಟಿ ಕೋಳಿ ಕುಯ್ತೀವಿ ಅಂದ್ರಲ್ಲ, ಅದಕ್ಕೆ ಬಂದಿದೀವಿ.
ನಮ್ಮ ಅತ್ತೆ ಅಂತೂ ತುಂಬಾ ಖುಷಿಯಾಗಿ ಹೋದರು. ಸೊ ನಾವು ವಾಪಸ್ ಹೋಗಿದ್ದಕ್ಕೆ ಇದು ಮೂರನೇ ಸಲ ಭದ್ರಾವತಿಗೆ ನಾವು ಹೋಗ್ತಾ ಇರೋದು. ಅಂದರೆ ನಾವು ಅಲ್ಲಿಂದ ಶಿಫ್ಟ್ ಆದಮೇಲೆ. ಸೊ 3 ಸಲ ಹೋದಾಗೂ ಇದೇ ಥರ ಬಸ್ ಸ್ಟ್ಯಾಂಡ್ ಅಂದರೆ ರೈಲ್ವೆ ಸ್ಟೇಷನ್ ಹತ್ರಕ್ಕೆ ಹೋಗೋದು, ವಾಪಸ್ ಬರೋದು ಇದೇ ಥರ ಮಾಡಿದ್ದೀವಿ. ಆನಂತರ ಈ ದಾಸವಾಳನ ಯಾರು ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾನು ದೇವರಾಣಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಒಂಥರ ನೋಡೋದಕ್ಕೂ ಚೆನ್ನಾಗಿದೆ.
ಆಯ್ತಾ ಮಮ್ಮಿ? ಅಲ್ಲಿ ಮಮ್ಮಿ ಅಲ್ಲೇ ಜಾಲ್ಸಕತ್ತ ಬಾ ಮಮ್ಮಿ, ಚೆನ್ನಾಗ್ ಬರ್ತಾ ಇರ್ತೆ. ಆ ಕಡೆ ಹರಿತಾ ಇರ್ತಾವ, ಆ ಕಡೆ ಸೈಡ್.
ನೀರ್ ನೋಡ್ತೀನಿ.
ಹೋಗಿ ನೋಡಿ. ಕಮ್ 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 ಚಂದು ಕಮ್, ಈ ಕಡೆ ಬನ್ನಿ. ಮತ್ತೆ ಚಿಕನ್ ತಂದು ಚಿಕನ್ ಮಾಡ್ತಾ ಇದ್ದಾರೆ.
ಇರ್ಲಿ ಅಂದ್ರೆ ಬೇಡ. ಮತ್ತೆ ಸದ್ಯ ಬಂದ್ರಲ್ಲ ವಾಪಸ್ಸು ಓಡದೆ. ನುಗ್ಗೆ ಸೊಪ್ಪು ಬೇಳೆ ಹಾಕಿ ಉಪ್ಸಾರು ಮಾಡಿ.
ಹಾ, ಎಲ್ಲಿವಿ ನಾವು? ಅಲ್ಲಿದ್ದಾರೆ ಅವರು. Meeting meeting meeting. ನಮ್ಮತ್ತೆ ನಾವು ಮಾಡೋದಕ್ಕದ್ ನೋಡ್ತಾರೆ. ಅಕ್ಕ ಇಲ್ಲಿ ನೋಡಿಲಿ, ಇಲ್ಲಿ ನೋಡ್ತಾ ಇದ್ ನೋಡಿಲಿ.
ಬಿರಿಯಾನಿ ಎಲ್ಲ ಆದಮೇಲೆ ನಮ್ಮ ಚೆರುಗೆ, ನಮ್ಮ ಬೆಳ್ಳಿಗೆ ಊಟ ಮಾಡಿಸೋದಕ್ಕೆ ಅಂತ ಬಂದ್ವಿ. ನಮ್ಮಮ್ಮವರು ಮೀಟಿಂಗ್ ಮಾಡ್ಕೊಂಡು ಕೂತಿದ್ರು. ನಮ್ಮ ಬೆಳ್ಳಿ ಸ್ವಲ್ಪ ಆಟ ಮಾಡ್ತಿದ್ದ ಅಂತ ಕೇಳಿಸ್ಕೊಂಡು ಅದಾದಮೇಲೆ ಅವ್ರು ಬಂದು ಬೆಳ್ಳಿಗೆ ಊಟ ಮಾಡಿಸ್ತಾಯಿದ್ರು, ನಾನು ಇವನಿಗೆ ಊಟ ಮಾಡಿಸ್ತಾಯಿದ್ದೆ. ಆಂಟಿ ಮನೇಲಿ ಕೂತಿದ್ವಿ. TV ಹಾಕ್ಕೊಂಡು ಕೂತ್ಕೊಂಡು ಅವನಿಗೆ ಬಿರಿಯಾನಿ ತಿನ್ನಿಸಿ ಆನಂತರ ಅವ್ರನ್ನ ಆಟ ಆಡೋಕೆ ಬಿಟ್ಟು ನಾವು ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನಾವು ಊಟ ಮಾಡಬೇಕಾದ್ರೆ ಅವನು ಕೂಡ ನಂಗೆ ಹಾಕ್ಕೊಡು ಅಂತಲೇ ಕೇಳ್ದ. ಮತ್ತು ತಟ್ಟೆಗೆ ಹಾಕ್ಕೊಟ್ಟೆ. ಒಟ್ಟಿನಲ್ಲಿ ತಿನ್ನಲಿಲ್ಲ, ಸುಮ್ಮನೆ ವೇಸ್ಟ್ ಮಾಡ್ದೆ ಅಷ್ಟೇ ತಟ್ಟೆಗೆ ಹಾಕಿಸ್ಕೊಂಡು.
ಹ್ಮ್
ಮನೆ ಸಾಮಾನ್ ತಂದಾಕಿದೆ ಆ ಹುಡುಗನೇ. ಒಬ್ನೇ ಲೋಡ್ ಮಾಡ್ಕೊಂಡು ಒಬ್ನೇ ತಂದು ಒಬ್ನೇ ಲೋಡ್ ಹೋಗೋರೆ.
ಬಾಯ್ ಅಚ್ಚು, ಬಾಯ್ ಬಾಯ್ ಬಾಯ್. ಬಾಯ್ ಮಾಡಿ.
ಇವ್ರ ಅಪ್ಪ ಮಗ ಇಬ್ರು ಓಡ್ತಾರೆ. ಇವ್ರ ಅಪ್ಪ ಸೆಕೆಂಡ್ ಕೆಲ್ಸಕ್ಕೆ ಅದೇ.
ಬಾಯ್ ಅಚ್ಚು. ಏಯ್ ಕಲ ಅಲ್ಲಿ ಬಾಯ್ ಮನೆ. ಆಯ್ತೇನತ್ತೆ?
ನಂದೇನ್ ಆಯ್ತವ, ವಿಡಿಯೋ ಮಾಡ್ಕೊಂಡ್ ಬಂದ್ಲವ ಇವಳು.
Last bye bye bye. ಅಚ್ಚು ನೋಡಿ ಹೆಂಗ್ ನೋಡ್ತಾವನೆ ಅಲ್ಲಿ, ಎಷ್ಟ್ ಬೆಳ್ಳು ಕಾಣ್ತಾ ಇದೀವಿ ನೋಡಿ ನಾವಿಬ್ರು.
ಅಲ್ಲಿಂದ ಬರೋಬೇಕಾದ್ರೆ ಎಷ್ಟೊಂದು ಥರ ದಾಸವಾಳ ಮತ್ತು ಗುಲಾಬಿ ಗಿಡಗಳೆಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಕಟ್ ಮಾಡಿಸ್ಕೊಂಡ್ವಿ. ನಮ್ಮ ಮನೇಲಿ ಪಾಟ್ಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಅಕ್ಕ ನಾನು ಇಬ್ರಿಗೂ ಬೇಕಿತ್ತು. ಸೊ ಹಾಗಾಗಿ ಇಬ್ರಿಗೂ ತಗೊಂಡ್ವಿ. ನಂತರ ಅಲ್ಲಿಂದ ಹೊರಡೋ ಟೈಮ್ ಬಂತು.
ಬಾಯ್ ಅಚ್ಚು ಅಚ್ಚು ಬಾಯ್.
ಸೊ ಇದಾಗಿತ್ತು ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರು ವೀಡಿಯೋಸ್ನ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹೊಸದಾಗಿ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಅವರೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching. Love you all. Bye.